ಆಯ್ತಮ್ಮ. ಅಮ್ಮ ಹೋಗೋಣ ಅಂತ ಹೇಳಿದ್ರು. ನಾನು ಸ್ನಾನ ಮಾಡ್ಕೊಂಡು ರೆಡಿ ಇದ್ದೀನಿ, ಅವ್ರು ಬರ್ಬೇಕಷ್ಟೆ. ಬಂದರೆ ಬರ್ತೇವೆ. ಹೋಗಿದ್ದೇನು ನಿನ್ನ ದೇವಸ್ಥಾನಕ್ಕೆ ಗಯಮ್ಮ? ಏನು ಅಮಿತಾ? ಲೈಕ್ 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 ಕೊಡು, ಲೈಕ್ ಬರ್ತೀನಿ. హాయ్ అండి. హాయ్ సుజి సిస్టర్. కాఫీ తాగే తాగారండి. లైక్కి ఒక లైక్ ఇవ్వండా. ಇಲ್ಲ. ಹಾಯ್ ಡಿಸೋಜ ಸಿಸ್ಟರ್, welcome. ಲೈವ್ಗೆ ಬಂದಿದ್ದಕ್ಕೆ thank you. Good evening, good evening sister. Coffee ಆಯ್ತಾ? ಅಜ್ಜಿ ಅಮ್ಮ ಹೋದ್ರು, ನೀನು ಹೋಗಲ್ಲ? ಹಂಗಾರೆ ಹೋಗು ಗೈಮ, ಮತ್ತೆ ನಾನು ಬೆಳಗ್ಗೆಗೆ ಬರ್ತೀನಿ. Thank you sister. ನಾಳೆ ನಾಳೆ ಎಷ್ಟು ಗಂಟೆ? ನಾಲ್ಕು ಗಂಟೆಗೆ. ನಾಲ್ಕು ಗಂಟೆಗೆ ಹೋಗ್ತೀಯೇನೋ? ಹಾಂ ಸಿಸ್ಟರ್, ಗೊತ್ತು ನೀವು ಕಾಫಿ ಕುಡಿಯಲ್ಲ, ಅದು ಕೇಳಿ ಕೇಳಿ ರೂಢಿ ಆಗಿರುತ್ತಲ್ಲ ಅದಕ್ಕೆ. All in one B P R ನಾನು ಪಿನ್ ಮಾಡಿ ಪ್ಲೀಸ್ ನನ್ನ. ಹಾಂ, thank you ಲೈವ್ಗೆ ಬಂದಿದ್ದಕ್ಕೆ.
Veer, thank you. Morning బిజీగా ఉన్నా అండి, ఎగ్జిట్ అయ్యా. ఓకే ఓకే, పర్వాలేదు Suji sister. D'Souza sister thank you. Hi Bhargavi, hi Veeru bro, welcome. ಲೈವ್ಗೆ ಬಂದಿದ್ದಕ್ಕೆ. ಬೆಳಗ್ಗೆ ಫೋರ್ ಮೋ ಬೆಳಗ್ಗೆ ಫೋರ್ಗೆ ಹೆಂಗೆ ಬರೋಗೋಕ್ಕಾಗುತ್ತೆ ನಾವು ಇಲ್ಲಿಂದ? ನೋಡೋಣ. ಧನ್ಯವಾದ ಪಿನ್ ಮಾಡಿದ್ದಕ್ಕೆ. ಪರವಾಗಿಲ್ಲ sister. I can't see you, why? Because it was it's not face live, it's just a voice live. You can hear me, you can't see me. ನೀನು ಬರದೆ ಬಂದರೆ ನಾನು ನಾನಾ ಇವ್ರು ಕರ್ಕೊಂಡು ಬರಬೇಕಲ್ಲ. ನನಗೆ ಬ್ಲೂ ಕೊಡಿ. Thank you అని. అని హాయ్ రా. ఫోన్ చేస్తాను ఉండు, అయినా కొంచెం బిజీ ఉండి పద్దు సాయంత్రము. ಅಯ್ಯೋ ನಾನು ಬ್ರೋ, ಹೌದಾ? <laughs> ಸಾರಿ ಸಾರಿ, ಬ್ಲೂ ಕೊಟ್ಟಿದ್ದೇನೆ ನೋಡಿ ಇವಾಗ. ಅನಿ thanks. ನನಗೆ ಕನ್ನಡ ಮಾತ್ರ ಬರುವುದು. ನನಗೂ ಅಷ್ಟೇ ಕನ್ನಡ ಬರುತ್ತೆ. ಬಾರ್ ಸಿಗ್ನಲ್ ಪ್ರಾಬ್ಲಮ್ అవునా? ವೀರೊಬ್ರು ಎಲ್ಲಿ ಹೋದ್ರಿ? ಇದರ ಮಾತಾಡಿ. ಡಿಸೋಜ ಸಿಸ್ಟರ್, ಮಳೆನಾ ನಿಮ್ಮ ಕಡೆ? ಬಿ ಪಿ ಆರ್ ನಿಮ್ಮ ಹೆಸರೇನು ಅಂತ ಕೇಳ್ಬೋದಾ? ಹೇಳೋಂಗಿದ್ರೆ ಹೇಳಿ, ಇಲ್ಲಾಂದರೆ ನಾನು ಬಿ ಬಿ ಪಿ ಆರ್ ಅಂತಲೇ ಕರಿತೀನಿ, ಓಕೆನಾ? ಡಿಸೋಜ sister thank you. Gayamma ಎಲ್ಲಿ ಹೋದೆ? ಇನ್ನಾರು? ಸುಜಿ ಸುಜಿ ಸಿಸ್ಟರ್ ఎక్కడ వెళ్ళారు? ವೀರು ಬ್ರೋ ಎಲ್ಲೋದ್ರಿ? Thank you D'Souza sister. ಎಲ್ಲ ಪಿನ್ I ಡಿಗೆ ಗಿಫ್ಟ್ ಕೊಡಿ. ಹೌದು, P B R B P ಆರ್ಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಪ್ಲೀಸ್ ಕನೆಕ್ಟ್ ಆಗಿ. ಇಲ್ಲ ಸಿಸ್, ಬಿಸಿಲು ತುಂಬ. ಹೌದಾ ಡಿಸೋಜ ಸಿಸ್ಟರ್? ಇಲ್ಲಿ ಬೆಳಗ್ಗೆಲ್ಲ ಬಿಸಿಲಿರುತ್ತೆ, ಸಂಜೆ ಮಳೆ ಬರುತ್ತೆ. Thank you D'Souza sister. ಈಗ ಮಳೆಗಾಲ ಅಲ್ವಾ, ಅದಕ್ಕೆ. ಹೌದು, ನಿಮ್ಮ ಹೆಸರು ಹೇಳಿಲ್ಲ, ನಾನು ಹಂಗೆ ಕರಿತೇನೆ ಆಯಿತಾ, ಬಿ ಪಿ ಆರ್ ಅಂತ. ಎಲ್ಲೂ ಹೋಗಲ್ಲ. ಹ್ಞೂ, ಎಲ್ಲೂ ಹೋಗಲ್ಲ. ಎಲ್ಲಿ ಹೋಗೋದು? ಲೀವಲ್ಲಿ ಎಲ್ಲಾದರೂ ಹೋಗೋಣ ಅಂದ್ಕೊಂಡ್ರೆ ಎಲ್ಲೂ ಹೋಗಲಿಲ್ಲ ಗೈಮ, ಇದೇ ಆಯಿತು. ಲೈವ್ಗೆ ಲೈಕ್ ಕೊಡ್ರಿ ಎಲ್ಲ, ಯಾಕೆ ಎರಡೆರಡು ಲೈಕ್ ಇದೆ? ಬಿ ಪಿ ಆರ್ ಲೈವ್ಗೆ ಒಂದು ಲೈಕ್ ಕೊಡಿ. ಸೂಚಿ ಸಿಸ್ಟರ್ అన్నీ ఉన్నావా నువ్వు? ಬಿಂದು ಸಿಸ್ಟರ್ ಹಾಯ್, ಲೈವ್ಗೆ ಬಂದಿದ್ದಕ್ಕೆ thank you. ಆಯ್ತಾ coffee sister? Thank you D'Souza sister, like done, thank you sister.
ಡಿಸೋಜ ಸಿಸ್ಟರ್, ಏನು ಅಡುಗೆ? ನೋ ಸಿಗ್ನಲ್ ಲೈಕ್. ಹಾಂ, ఎవరికి సిగ్నల్ లేదు, నీకా నాకా? Like done, thank you B P R. B P R bro welcome. ಲೈವ್ಗೆ ಬಂದಿದ್ದಕ್ಕೆ thank you. ನೀವು ಫಸ್ಟ್ ಟೈಮ್ ಬರ್ತಿದ್ದೀರಾ, ಹಾರ್ಟ್ಲಿ welcome. P like ಕೊಟ್ಟಿದ್ದೇನೆ, ಪಿನ್ ಗಿಫ್ಟ್ ಕೊಡಿಸಿ. ಪಿನ್ ಐಡಿಗೆ ಯಾರೆಲ್ಲ ಗಿಫ್ಟ್ ಕೊಟ್ಟಿಲ್ಲ, ಗಿಫ್ಟ್ ಕೊಡಿ, ರಿಟರ್ನ್ ಮಾಡ್ತಾರೆ. అని నువ్వు పిన్ ఐడి కనెక్ట్ కాలేదంటే కనెక్ట్ అవరా, వాళ్ళు రిటర్న్ ఇస్తారు. ಅಪ್ಪು ಹಳ್ಳಿ ವ್ಲಾಗ್ಸ್ ಹಾಯ್, welcome. ಲೈವ್ಗೆ ಬಂದಿದ್ದಕ್ಕೆ thank you. ಅಡುಗೆ ಆಯಿತಾ ಸಿಸ್ಟರ್? ಆಯಿತು, ಇನ್ನೂ ಇಲ್ಲ ಡಿಸೋಜ sister. Bindu sister thank you. ಬಾ ಹೋಗೋಣ, ಬಾ ಹೋಗೋಣ. ಎಲ್ಲಿ ಬರೋದು ಇವಾಗ? ಬಸ್ ಎಲ್ಲಿದೆ? ನೋ ಸಿಸ್ಟರ್, ಮಾಡಬೇಕು. ಏನು ಅಡುಗೆ ಸಿಸ್ಟರ್? ಅಡುಗೆ ಅಂತ ಪ್ಲ್ಯಾನ್ ಇಲ್ಲ ಸಿಸ್ಟರ್, ಇನ್ನು ನೋಡೋಣ. ಸಾಂಬಾರೆಲ್ಲ ಮಾಡಿದ್ದೀನಿ, ಮಾಡಬೇಕು ಅಂದರೆ ಮಾಡೋದು, ಇಲ್ಲಾಂದರೆ ಹಂಗೆ ಇರೋದು, ಮತ್ತೆ ಮಾಡ್ಕೊಳ್ಳೋದು. Thank you D'Souza sister, thank you Bindu sister. B P B P R ಇದ್ದೀರಾ? ಬಿಂದು ಸಿಸ್ಟರ್ ಪಿನ್ ಐಡಿಗೆ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ, ಅವ್ರು ರಿಟರ್ನ್ ಮಾಡ್ತಾರೆ. అని ఉన్నావా నువ్వు? ఉంటే వాళ్ళకి ಕನೆಕ್ಟ್ ಕನ್ನಡ ಗಿಫ್ಟ್ ಕೊಡಿ, ಕನ್ನಡಿಗ ಗಿಫ್ಟ್ ಕೊಡಿ. ಹೌದು, ನಮ್ಮ ಕನ್ನಡಿಗ ಇವರು, ಪ್ಲೀಸ್ ಗಿಫ್ಟ್ ಕೊಡಿ ಎಲ್ಲರೂ. ಬಿ ಬಿ ಪಿ ಆರ್ ನಾವು ಕನ್ನಡಿಗರೇ. Thank you. But ತೆಲುಗೂರು ಬರ್ತಾರಲ್ಲ, ಸೊ ತೆಲುಗೂರು ಮಾತಾಡ್ತೇನೆ ಅಷ್ಟೇ, ಬಟ್ ನಾನು ಕನ್ನಡಿಗನೇ. ಕನ್ನಡಕ್ಕೆ ಕಾವಲಿಗ. Thank you, thank you D'Souza sister, thank you. B P R B P ಆರ್ಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ, ಪ್ಲೀಸ್ ಕನೆಕ್ಟ್ ಆಗಿ. ಹೊಸಬ್ರು ಬಂದಿದ್ದಾರೆ ನಮ್ಮ ಚಾನಲ್ಗೆ. Thank you D'Souza sister. ಮತ್ತೆ ಬರುವೆ. ಯಾಕೆ, ಅಡುಗೆ ಮಾಡಬೇಕಾ? Nice to meet you, good. Thank you D'Souza sister. Bindu sister ಎಲ್ಲೋದ್ರಿ? ನಮ್ಮ ಕಡೆ ಕರೆಂಟ್ ಸ್ವಲ್ಪ ಇಲ್ಲ. ಹೌದಾ? ಯಾವ ಊರು ನಿಮ್ಮದು? ನಿಮ್ಮ ಕಡೆ ಕರೆಂಟ್ ಇದೆಯಾ? ಹಾಂ, ಇದೆ ಇದೆ. ಯಾವ ಊರು ನಿಮ್ಮದು ಹೇಳಿ.
Appu Halli vlog super, thank you. ನಮ್ಮದು ಚಿಕ್ಕಮಗಳೂರು. ಓ ಹೌದಾ, ಓಕೆ. ಮಳೆ ಎಲ್ಲ ಆಯ್ತಾ ನಿಮ್ಮ ಕಡೆ? ಮಳೆ ಅಂದರೆ ಕರೆಂಟ್ ತೆಗಿತಾರಲ್ವಾ ಆ ಕಡೆ? ನಮ್ಮ ಕಡೆ ಅಂತ ಇಲ್ಲ, ಸ್ವಲ್ಪ ತೆಗಿತಾರೆ, ಬಟ್ ಹಂಗೆ ಕೊಟ್ಬಿಡ್ತಾರೆ. ನನ್ನ ಕಡೆ ಕೊಡೋದೇ ಇಲ್ಲ, ಕರೆಂಟ್ ಇಶ್ಯೂಸ್ ಇರುತ್ತೆ ಬಿಡಿ. Hi hi K V sister. Pin ಐಡಿಗೆ connect ಆಗಿಲ್ಲ ಅಂದ್ರೆ ಕನೆಕ್ಟ್ ಆಗಿ ಕೆ ವಿ ಸಿಸ್ಟರ್, ರಿಟರ್ನ್ ಮಾಡ್ತಾರೆ ಅವರು. Good evening, good evening sister. Tea coffee ಆಯ್ತಾ? ಟೀ ಆಯ್ತು ಸಿಸ್ಟರ್, ಕಾಫಿ ಕುಡಿಯಲ್ಲ ನಾನು, ಟೀನೇ ಜಾಸ್ತಿ ಜಾಸ್ತಿ ಅಂದ್ರೆ ಒನ್ ಟೈಮ್. ನಿಮ್ದಾಯ್ತಾ K V sister? D'Souza sister thank you so much. ಹಳ್ಳಿ ಮನೆಯವರೇ ಎಲ್ಲೋದ್ರಿ? ಅಪ್ಪು ಹಳ್ಳಿ ಮನೆ ಪಿನ್ನಡಿಗೆ ಗಿಫ್ಟ್ ಕೊಡಿ. ಹಾ ಹೇಳ್ತಿದ್ದೇನೆ ಅಪ್ಪ. ನೀವ್ ಯಾವಾಗ ಸ್ಟಾರ್ಟ್ ಮಾಡಿದ್ದು ಬಿ ಪಿ ಆರ್? ಪಿನ್ನೈಡಿಗೆ ಯಾರಾದ್ರೂ ಕನೆಕ್ಟ್ ಆಗಿಲ್ಲ ಅಂದ್ರೆ ಪ್ಲೀಸ್ ಕನೆಕ್ಟ್ ಆಗಿ, ರಿಟರ್ನ್ ಮಾಡ್ತಾರೆ. Pin I D gift return ಮಾಡಿ ಅಂತಿದ್ದಾರೆ K V sister. Super, thank you. Okay, ಖಂಡಿತ ಮಾಡ್ತೀನಿ ಅಂತಿದ್ದಾರೆ ಕೆ ವಿ ಸಿಸ್ಟರ್.
R K ಗೌಡ್ರೆ ನಮಸ್ತೆ. ಲೈವ್ಗೆ ಬಂದಿದ್ದಕ್ಕೆ thank you so much. Like done, thank you R K ಗೌಡ್ರೆ. ಕಾಫಿ ಆಯ್ತಾ ಸಿಸ್ಟರ್? ಆಯ್ತು, ನಿಮ್ದಾಯ್ತಾ? ಹಾರಾ చెప్పు అని ಖಂಡಿತ ವಾಪಸ್ ಕೊಡ್ತೀನಿ. అని చెప్పు ఏంటి? ಗೌಡ್ರೆ, ಕಾಫಿ ಆಯ್ತಾ? అని నువ్వు కనెక్ట్ కాలేదంటే బీపీ వారికి పిన్ ఐడికి కనెక్ట్ అవరా, వాళ్ళు రిటర్న్ ఇస్తారు. ಗೌಡ್ರೆ ಇದ್ದೀರಾ? ಈ ಮೆಸೇಜಸ್ ಎಂತ ಆಗಿದೆ ಅಂತ ಗೊತ್ತಿಲ್ಲ. ಬಂದ್ರೆ ಬರ್ತವೆ, ಇಲ್ಲಾಂದ್ರೆ ಇಲ್ಲ. ಹೌದು, ಎಂತಕ್ಕೆ ಹೌದು? ವಾಪಸ್ ಕೊಡ್ತಾರೆ ಅಂದಿದ್ದಕ್ಕ. Thank you K V sister. Return చేస్ చేస్తా నేను చేస్తా నేను. Okay okay, thank you K V sister. Coffee tea ಎಲ್ಲ ಆಯ್ತಾ? ಏನು ಅಡುಗೆಗೆ? ಬಿ ಪಿ ಆರ್ ಯಾವಾಗ ನೀವು ವೈ ಟಿ ಸ್ಟಾರ್ಟ್ ಮಾಡಿದ್ದು? ಅಯ್ಯೋ, ಇದು ಹೊಸ ಚಾನೆಲ್, ಹಳೆ ಚಾನೆಲ್ ಡಿಲೀಟ್ ಆಯಿತು. ಹೌದಾ? ಓಕೆ ಓಕೆ, ಸಾರಿ ಆಯ್ತಾ. ಭಾರಿ ನೋವಾಗುತ್ತೆ ಸ ಹಂಗಾದಾಗ. అని ఉన్నావా నువ్వు? ಅದಕ್ಕೆಲ್ಲ ಸಾರಿ ಯಾಕೆ ಬೇಜಾರಲ್ಲಿ ಇರ್ತೀರಾ? ಮತ್ತೆ ಆ ವಿಷಯನೇ ಕೇಳಿದ್ರೆ ಮತ್ತೆ ಬೇಜಾರಾಗಿರುತ್ತಲ್ಲ ಅದಕ್ಕೆ. Like done, thank you.
K V sister, thank you sister.